ಯಜಮಾನ್ರೆ, ನೀವು ಬಾಚಗೊಂಡಲಿಂದ ಬಂದಿದ್ದೀರಾ.
ಹ್ಞೂ. ಹ್ಞೂ, ಬಾಚಿಗೊಂಡ.
ನೀವು ಹೆಚ್ಚೆಚ್ಚು ಜಾನಪದ ಹಾಡು ಹಾಡತಕ್ಕಂಥದ್ದು, ರಿಯಾಯಿತಿ ಪದ ಹಾಡ್ತಕ್ಕಂಥದ್ದನ್ನು ಕೇಳಿದ್ವಿ ನಾವು. ಭಾಳ ದೊಡ್ಡದಾಗಿ ಹಾಡು ಹಾಡ್ತದಂತ ನಮ್ಗೆ ಗೊತ್ತಾಗಿದೆ.
ಹ್ಞೂ.
ಹಾಗಾಗಿ ನೀವು ಎಲ್ಲೆಲ್ಲಿ ಪಾಲ್ಗೊಂಡಿದ್ರಿ, ಏನು ನಿಮ್ಮ ಹೆಸರು ಅನ್ನೋದ್ರ ಬಗ್ಗೆ ನಾನೀಗ ನಿಮ್ಮ ಬಗ್ಗೆ ನಾನು ಕೇಳ್ತಾ ಇದ್ದೀನಿ.
ನಾವು 25.
ನಿಮ್ಮ ಹೆಸರು ಏನು ಯಜಮಾನ್ರೆ ನೀವು?
ನಮ್ಮ ಹೆಸರು ಉಪ್ಪಾರ ಹನುಮಂತಪ್ಪ ಸರ್.
ಹಾಂ, ನಿಮ್ಮ ಊರು ಯಾವುದು?
ಬಾಚಿಗುಂಡ.
ವಿಜಯನಗರ ಜಿಲ್ಲೆ ಬಾಗರಿನಹಳ್ಳಿ ತಾಲೂಕು ಬಾಚಿಗೊಂಡನಹಳ್ಳಿ.
ಬಾಗರಿ ತಾಲೂಕು, ವಿಜಯನಗರ ಜಿಲ್ಲೆ. ಹ್ಞೂ.
ಹೌದಾ? ಈ ಎಷ್ಟು ವರ್ಷಗಳಿಂದ ಹಾಡು ಹಾಡೋದನ್ನು ನೀವು ಕಲ್ತಿದ್ದೀರಾ?
ನಾವು 25 ವರ್ಷದಿಂದ ಹಾಡು ಆಡೋದು ಸರ್.
25 ವರ್ಷಗಳಿಂದ ಹಾಡು ಹಾಡೋದು ಕಲ್ತಿದ್ದೀರಾ?
ನಮ್ಮ ಅಣ್ಣಾರು ಆಡ್ತದ್ರಿ.
ಹಾಂ,
ಅವರಿಂದ ಆಡಿ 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 ನಮಗೆ ಕಂಠಪಾಠ ಆಗಿಬಿಡ್ತು.
ಹೌದ್ರಾ?
ಹಾಂ.
ನೀವು ನಿಮ್ಮ ಮಕ್ಕಳೆಷ್ಟು?
ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗ.
ಹೌದಾ? ಈಗ ಹಾಡು ಪ್ರತಿ ಸರಿ ಯಾವ್ಯಾವ ಯಾವ ಸಮಯದಲ್ಲಿ ಹಾಡ್ತೀರಾ ನೀವು?
ನಾವು ಹಂಪಿ ಉತ್ಸವದಾಗ ಒಂದು 6 ಸಲ ಆಡಿಸ, ಮದುವೆ ಜಾತ್ರೆ ಒಂದು 2 ಸಲ ಆಡಿಸ, ನಾವು ಕುರುಗೋಡಾಗ ಆಡಿವಿ, ಮತ್ತು ನಮ್ಮ ಹೊಸದುರ್ಗ ಮದುವೆಗೆ ಅಲ್ಲಿ ಒಂದು 5 ಸಲ ಆಡಿಸ, ಈ ನಂಜೀಪುರದಾಗ ಆಡಿಸ.
ಹಾಂ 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 ಹ್ಞೂ ಹ್ಞೂ. ಇಷ್ಟೆಲ್ಲ ಹಾಡಿನ ಅನುಭವ ಏನು ನಿಮಗೆ ತಂದು ಕೊಟ್ಟಿದೆ? ಸಂತೋಷ ಅನಿಸ್ತದ?
ಹೆಸರು ಮುಖ್ಯ ರೀ, ರೊಕ್ಕ ಎಷ್ಟೇ ಕೊಡಲಿ ಅವರು, ನಮ್ಮ ಹೆಸರು ಬೆಳಿಬೇಕು.
ಹಾಂ. ಈ ಒಂದು ಜನಪದ ಹಾಡುಗಳನ್ನು ಹಾಡೋದ್ರ ಮೂಲಕ ನೀವು ಒಂದು ಮಾನಸಿಕ ನೆಮ್ಮದಿ ಇದರಿಂದ ಬರ್ತದೆ.
ಹ್ಞೂ ಹ್ಞೂ.
ನೀವು ಏನು ಪಡ್ಕೊಂಡಿದ್ದೀರಿ ದುಡ್ಡು ಅನ್ನೋದಕ್ಕಿಂತ ಇದರಿಂದ ಏನು ನಿಮಗೆ ಹಾಡೋದ್ರಿಂದ ಏನು ಬರ್ತದೆ?
ನಾವು ಇದಾದರೂ ನಮ್ಮ ಹೆಸರು ನಮ್ಮ ಮನುಷ್ಯನ ಕೂತನ್ರಿ.
ಹಾಂ, ಹಾಗೆ.
ಹಾಂ, ಹಂಗೆ.
ಹ್ಞೂ ಹ್ಞೂ ಹ್ಞೂ.
ರೊಕ್ಕ ಪ್ರಾಮುಖ್ಯ ಅಲ್ರಿ, ನಮ್ಮ ಹೆಸರು ವಿಜಯನಗರ ಜಿಲ್ಲೆ ಉಪ್ಪಾರ ಹನುಮಂತಪ್ಪ ಹೆಬ್ಬಟ್ಟಿ ಮನುಷ್ಯ ಹಿಂಗೆ ಇಷ್ಟ ಆಡ್ತಾನೆ ಅಷ್ಟೇ ಸಾಕ್ರಿ.
ನೀವೆಲ್ಲ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಹಾಡಾಡಿದ್ದೀರಾ?
ಹ್ಞೂ.
ಯಾರ್ಯಾರು ದೊಡ್ಡ ದೊಡ್ಡ ರಾಜಕೀಯ ಇದರಲ್ಲಿ ಹಾಡಿದ್ದೀರಾ?
ಮತ್ತು ಹಂಪಿ ಸ್ವಲ್ಪ ಜನ ಕಲ್ತೀವಿ, ಕೋಟ್ಯಾನುಗಟ್ಟಲೆ ಜನ ಕಲ್ತೀರ.
ಹೌದು ಹೌದು ಸರ್, ಹೌದು.
ಆ ಅಂತಂದೇಳಿ ಕೊಡಂಗಿಲ್ಲ ಪ್ರಶಸ್ತಿನ ಅಲ್ಲಿ ಆಡಿ ತೋರ್ಸಾರಿ ಮಾಡಿ.
ಹಾಂ,
ಮತ್ತು ಇಲ್ಲಿ ಹೊಸಪೇಟೆ ಗವಿಯಪ್ಪರ ಕಳಿಸ, ಮೊನ್ನೆ ಅಲ್ಲಿ ಅವರ ಇಲ್ಲಿ ಕೊಟ್ಟರು ಸರ್.
ಯಾರು ಹೊಸಪೇಟೆ ಶಾಸಕರು HR ಗವಿಯಪ್ಪರು.
ಹ್ಞೂ, ಹೊಸಪೇಟೆ, ಹ್ಞೂ, ಗವಿಯಪ್ಪರ ನಂಜಳ್ಳಿ ಹಾಲಪ್ಪರ ಬಂದ್ರೆ ಹೆಬ್ಬಟ್ಟು ಮಗ್ಗ ನಿನ್ನ ದಾಟಿ ಇವ್ರು ಯಾರು ಆಡೋ ಬರೀ ನಾಟಕ ದೇವತಾರ, ನೀವು ಭಾರಿ ಚೆನ್ನಾಗಿ ಆಡ್ತಾನೆ.
ಹಾಂ ಹಾಂ ಹಾಂ. ಇಷ್ಟು ನಿಮ್ಗೆ ಎಷ್ಟು ವರ್ಷ ವಯಸ್ಸಿಗೆ ಯಜಮಾನ್ರೆ?
ಈ ರಾಮನಗರ ಜಾತ್ರೆ ಆದವಾಗ ಅವ್ರು 12 ವರ್ಷ ಸರ್ ಊರು ಬಿಟ್ಟಾರೆ.
ನೀವು ಕಳೆದ ಹಂಪಿ ಉತ್ಸವದಲ್ಲಿ ಪಾಲ್ಗೊಂಡಿದ್ರಾ?
ಹ್ಞೂ ಸರ್.
ಅಲ್ಲೆಲ್ಲ ನಿಮಗೆ ಗೌರವಧನ ಎಲ್ಲ ಸಿಗ್ತೈತಾ?
ಹ್ಞೂ, ಕೊಡ್ತಾರೆ.
ಮತ್ತು ಬೇರೆ ಬೇರೆ ಏನಾದರೂ ಪ್ರಶಸ್ತಿಗಳು ಬಂದಿದ್ದಾವ ನಿಮಗೆ?
ಎಲ್ಲ ಕೊಟ್ಟರು ಸರ್.
ಇವೆಲ್ಲ ಪ್ರಶಸ್ತಿ, ಇದೆಲ್ಲ ನೋಡಿ, ಇದೆಲ್ಲ ಹಂಪಿ ಉತ್ಸವ 24, ಇದೆಲ್ಲ ನೀವು ಪಾಲ್ಗೊಂಡಿದ್ದೀರಾ.
ಹ್ಞೂ ಹ್ಞೂ ಸರ್.
ಈ ರೀತಿಯಾಗಿ ನಿಮಗೆ ನಿಮ್ಮ ಜೊತೆ ಇನ್ನೊಬ್ಬರು ಯಾರು ಹಾಡೋಕ್ಕಿದಾರ, ನೀವು ಒಬ್ಬರೇ ಹಾಡ್ತೀರಾ ಯಾವಾಗಲೂ?
ನಾವು ಆಡೋಕೆ ನಾವು ಮುಂದೆ ಉಪ್ಪರಗಡ್ಡೆಯವರು ತಬಲಾಜಿ, ಮುಂಟಿನಾಳೆ ಬಡಿಗೆ ನಾವು ತಬಲಾಜಿ ನಾಳೆ ಇಬ್ಬರು ಹಿಂಗೆ ಆಡ ಆ ಬುಕ್ಕನ್ನೇ ಐತಲ್ಲ ಸರ್, ಅವರೆಲ್ಲ ಎಲ್ಲ ಫೋಟೋ ತೆಗ್ದಿದ್ದಾರೆ.
ಹ್ಞೂ ಹ್ಞೂ. ಇಷ್ಟು 25-30 ವರ್ಷಗಳಿಂದ ಹಾಡಿರ್ತಕ್ಕಂಥ ಅನುಭವ ನಿಮಗೆ.
ಹ್ಞೂ
ಎಲ್ಲಿ ಒಂದು ಒಳ್ಳೆಯ ಜನಪದ ಗೀತೆಯನ್ನು ನಮ್ಮ ಎದುರಿಗೆ ಒಳ್ಳೆಯ ಹಾಡು ಹಾಡ್ಬೋದಲ್ಲ?
ಹಾಂ.
ಹಾಗೆ ಹಾಡು.
ವಿಜಯನಗರ ಜಿಲ್ಲಾದೊಳಗ ದಕ್ಷಿಣ ಕಾಶಿ ಹಂಪಿ, ವಿಜಯನಗರ ಜಿಲ್ಲಾದೊಳಗ ದಕ್ಷಿಣ ಕಾಶಿ ಹಂಪಿ, ಹಂಪಿಯ ವಿರೂಪಾಕ್ಷಿ, ಹಂಪಿಯ ಪಂಪಪತಿ, ಕರ್ನಾಟಕ ಹೆಸರಾದೀತು. ಆ ಶ್ರೀ ಕೃಷ್ಣದೇವರಾಯ ಆಳಿದ ಹಂಪಿ, ಹಕ್ಕ ಬುಕ್ಕಾರು ಆಳಿದ ಹಂಪಿ, ವಿಜಯನಗರ ಜಿಲ್ಲದೊಳಗ ದಕ್ಷಿಣ ಕಾಶಿ ಹಂಪಿ, ವಿಜಯನಗರ ಜಿಲ್ಲದೊಳಗ ಗಂಡು ಮೆಟ್ಟಿನ ಹುಲಿ, ಗಂಡು ಗಲಿ ಹಾಗೆಯಲ್ಲಿ ಮಾಡಿದ್ದರ ಹಂಪಿ ದಸರಾ. ಹಂಪಿ ದಸರು ಮೊದಲು ಮಾಡಿದವರು MP ಪ್ರಕಾಶಪ್ಪನವರ. ಹೇಳತೀವಿ ಕೇಳರಿ ಪೂರ ಪ್ರಕಾಶ ಪರ ಹೆಸರ. ಹಂಪಿಯು ಬೆಳಕಾದೀತು MP ಪ್ರಕಾಶಪ್ಪನಿಂದ. ಗಂಡುಗಲಿ ಹಾಗೆ ಅವರು ಮಾಡಿದ್ದರ ಹಂಪಿ ದಸರಾ. ವಿಜಯನಗರ ಜಿಲ್ಲಾ ಹೂವಿನ ಡಗಲಿ ತಾಲೂಕಿನಾಗ ಹುಲಿಗುಡ್ಡು ಯೋಜನೆ ಮಾಡಿದರು MP ಪ್ರಕಾಶಪ್ಪನವರ. ಹೇಳತೀವಿ ಕೇಳರಿ ಪೂರ ಪ್ರಕಾಶ ಪರ ಹೆಸರ. ಮದಗಟ್ಟಿ ಕೊರಳಿ ನಡುವೆ ತುಂಗಭದ್ರ ಡ್ಯಾಮಿಗೆ ಸೇತುವೆ ಕಟ್ಟಿಸಿದರಿಂದ ಇದ್ದರೆ ಹೀರಬೇಕ MP ಪ್ರಕಾಶಪ್ಪನಂತವರ. ಗಂಡುಗಲಿ ಹಾಗೆ ಅವರು ಮಾಡಿದ್ದರ ಹಂಪಿ ದಸರಾ. ಕರ್ನಾಟಕದ ಕಲಾವಿದರ, ಆಲ್ ಇಂಡಿಯಾದ ಕಲಾವಿದರು ಒಂಬತ್ತು ಬೇಡಿಕೆಗೆ ಹಾಡಾಕ ಬಂದಾರಲ್ಲ, ಸರಿಯಾಗಿ MP ಪ್ರಕಾಶಪ್ಪರ ಹೆಸರು ಕರ್ನಾಟಕದ ಕಲಾವಿದರು ಯಾರು ಹೇಳಲಿಲ್ಲ. ಹೇಳತೀವಿ ಕೇಳರಿ ಪೂರ ಪ್ರಕಾಶಪ್ಪರ ಹೆಸರ.
ಆಯಿತು, ಭಾಳ ತುಂಬ ಚೆನ್ನಾಗಿ ಹಾಡ್ತೀರಾ.
ಹಾಂ.
ಸುಮಾರು 75 ವರ್ಷ ವಯಸ್ಸಾಗಿದ್ದರೂ ಕೂಡ ನಿಮ್ಮ ಧ್ವನಿ ಇನ್ನೂ ಅಷ್ಟೇ ಕಂಚಿನ ಕಂಠದ ರೀತಿಯಲ್ಲಿದೆ.
ಹ್ಞೂ ಸರ್. ಹ್ಞೂ.
ನೀವು ಬರೀ ಕೇವಲ ಜನಪದ ಹಾಡುಗಳನ್ನ ಅಷ್ಟೇ ಅಲ್ಲದೆ ರಿವಾಯತ್ ಪದ ಹಾಡ್ತಾರಂತನೂ ಕೂಡ ನಾನು ಕೇಳಿದ್ದೀನಿ.
ಹ್ಞೂ ಸರ್.
ಮೊಹರಂ ಹಬ್ಬಗಳಲ್ಲಿ ಯಾವ್ಯಾವ ಊರಲ್ಲಿ ಹಾಡಿದ್ದೀರ ನೀವು?
ಮೊಹರಂ. ಇವು ದಾವಣಗೆರೆಯಿಂದ ಹಳೆ ಮಲ್ಪಂಗುಡಿಗೆರೆ ಆಡಿ ಸರ್.
ಹಾಂ, ಯಾವ್ಯಾವ ಊರುಗಳು?
ಒಟ್ಟು ಈ ಏರಿಯಾ ಎಲ್ಲ.
ನಮ್ಮ ಭಾಗದಾಗೆಲ್ಲ ಏನಿರ್ತಕ್ಕಂಥದ್ದನ್ನು ಹಾಡಿದ್ದೀರ.
ಹಾಂ. ಹೂವಿನಡಗಲಿ ಇದು, ದಾವಣಗೆರೆ ಇದು.
ಹಾಂ.
ಮತ್ತು ಇದು ಆಗಿ ಮತ್ತು ಆಗ 800 ವರ್ಷ 800 ವರ್ಷಕ್ಕೆ ಅಲ್ಲಿ ಸರ್ ಹೋಗಿ.
ಹ್ಞೂ. ಎಲ್ಲ ಹಾಡ್ಕೊಂತ ಹೋದ್ರ.
ಹೌದು ಸರ್.
ಒಂದು ಮೊಹರಮ್ಮಿನ ಒಂದು ಸವಾಲ್ ಪದವನ್ನು ಹಾಡಿ, ಅದು ಒಂದು ಕೇಳಿಬಿಡೋಣ.
ಮೊದಲು ಮರ ಬಂದಿತ್ತು. ಹಾಂ.
ಯಜಮಾನ್ರೆ, ನೀವು ಜಾನಪದ ಗೀತೆಗಳನ್ನಲ್ದೇ ಮೊಹರಂನಲ್ಲಿ ನೀವು ಸವಾಲ್ ಪದಗಳು ಕೂಡ ಆಡಲಿಕ್ಕೆ ಇದಾಗಿರುತ್ತೆ, ಹೌದಾ?
ಹಾಂ, ಆಡ್ತೀವಿ. ರಿವತಿ ಆಡ್ತೀವಿ ಆಡ್ತೀವಿ ಸರ್. ಹ್ಞೂ ಸರ್.
ಅದರಲ್ಲಿ ಸವಾಲ್ ಪದಗಳು, ರಿಯಾಜ್ ಪದಗಳು ಇವೆಲ್ಲ ಹಾಡ್ತೀರಾ ನೀವು?
ಎಲ್ಲ ಆಡ್ತೀವಿ ಸರ್.
ಹ್ಞೂ. ಬೇರೆ ಬೇರೆ ಊರುಗಳಲ್ಲೆಲ್ಲ ಹೋಗಿದ್ದೀರಿ ಆಡಲಿಕ್ಕೆ.
ಹ್ಞೂ, ಎಲ್ಲ ಹೋಗಿ. ಹ್ಞೂ.
ಎಲ್ಲಿ ಮೊಹರಂನಲ್ಲಿ ಆಡ್ತಕ್ಕಂಥ ಒಂದು ಸವಾಲ್ ಪದವನ್ನು ದಯಮಾಡಿ ಹೇಳಿ.
ಬಯ್ಯಾನ ಕೇಳ್ರಿ ಮುಂದಿಂದ ತಿಳಸುವೆ ಶೇಬಿ ಹಣ್ಣಿಂದ. ಬಯ್ಯಾನ ಕೇಳ್ರಿ ಮುಂದಿಂದ ತಿಳಸುವೆ ಶೇಬಿ ಹಣ್ಣಿಂದ. ಮಹಮ್ಮದ್ ಪೈಗಂಬರು ಹೋದಾರ ಅಡವಿಗೆ ಬ್ಯಾಟಿ ಹಾಡಕಾಯ, ಅಡವಿಯೆಲ್ಲ ತಿರುಗಿದರ ಮಹಮ್ಮದ್ ಪೈಗಂಬರಿಗೆ ಬ್ಯಾಟಿ ಅಗದಿ ಇಲ್ಲ. ಬಯ್ಯಾನ ಕೇಳ್ರಿ ಮುಂದಿಲ್ಲ ತಿಳಸುವೆ ಶೇಬಿ ಹಣ್ಣಿಂದ. ಅಡವಿ ಎಲ್ಲ ತಿರುಗಿದರ ಮಹಮ್ಮದ್ ಪೈಗಂಬರಿಗೆ ಕುಡಿಯಾಕ ನೀರು ಇಲ್ಲ, ಸಿಗಲಿಲ್ರಿ ಇಲ್ಲ. ಬಗ್ಗಿ ನೀರು ಕುಡಿಯುವಾಗ ಬಗ್ಗಿ ನೀರು ಕೂಡಿವಾಗ ಹಳದ ಗುಂಟ ಬಂತು ಒಂದು ತೇಲಿ ಸೇಬಿ ಹಣ್ಣು ಇಲ್ಲ. ಯಾರು ಹಣ್ಣು ನಾ ತಿಂದಾರ ಅವರುಣದೊಳಗೆ ಆತಿ ನಂದಾರು ಮಮ ಎಂಬರಿಲ್ಲ. ಹಣ್ಣು ಹಿಂಗ ಇರುವುದಂತ ತೋಟ ಹೆಂಗ ಇರುವುದಂತ ದಂಡಿ ಹಿಡಿದು ಹೋರೂಟಾರು ತೋಟಕ್ಕೆ ಶರಣಾರ. ಹೋಗಿ ಕೇಳಾರ ತೋಟದ ಮಾಲೀಕನ ಶರಣರು ಇಲ್ಲ. ಹಣ್ಣಿನ ಬೆಲೆಯನ್ನು ಕೇಳತೀರಿ ಶರಣರ. 12 ವರ್ಷ ದುಡುದಾರ ಹಣ್ಣಿನ ಬೆಲೆ ಮುಟ್ಟುವುದಿಲ್ಲ. ಇದಾರಂತೆ ಹೇಳನ ತೋಟದ ಮಾಲೀಕ ಇನ್ನ. ಒಂದು ಶೇಬಿ ಹಣ್ಣಿಗಾಗಿ, ಒಂದು ಶೇಬಿ ಹಣ್ಣಿಗಾಗಿ 12 ವರ್ಷ ದುಡುದಾರು ಮಮ ತ್ವಯಂಬರಿನ್ನ. ತೋಟದ ಮಾಲೀಕನ ಮಗಳು ಸೊಂಟಿ ಹಿರುವಳಿಲ್ಲ, ಕೆವುಡಿ ಹಿರುವಳಿಲ್ಲ, ಆ ಬಾಲಿಗೆ ನಾಲ್ಕು ಹೂನು ಇರುವವಿಲ್ಲ. ಶರಣರ ಸತ್ತಾದಿಲ್ಲ. 12 ವರ್ಷ ದುಡಿಯ ರಳಗಾಗಿ ಕಣ್ಣು ಬಂದವಿಲ್ಲ, ಕಿವಿ ಬಂದವಿಲ್ಲ. ಅರ್ಧ ತೋಟ ಭಾಗ ಮಾಡಿ ಲಗ್ನ ಮಾಡಿ ಕೊಟ್ಟನು ಶರಣರಿಗೆ ತೋಟದ ಮಾಲೀಕ ಇಲ್ಲ. ಸುತ್ತು ದೇಶಕ್ಕೆ ಸಾರಾಯ್ತು ಸತ್ತೂರು ಹಾಯಿಲ್ಲ. ಸುತ್ತು ದೇಶಕ್ಕೆ ಸಾರಾಯ್ತು ಸತ್ತೂರು ಹಾಯಿಲ್ಲ. ಸತ್ತೂರ ಕವಿ ಕೆರಿ ಕುಡಿದಂಗೆ ಸಕ್ಕರೆ ಹಾಲ. ನಮಸ್ಕಾರ.
ನಮ್ಮ ನಾಡಿನಲ್ಲಿ ಅನೇಕ ಪ್ರಕಾರದ ಜಾನಪದ ಕಲಾವಿದರು, ತತ್ವಪದಗಳ ಹರಿಕಾರರು, ಅನೇಕ ರಿವಾಯತು ಪದಗಳ ಒಂದು ಹಾಡುಗಾರರು ಸಾಕಷ್ಟು ಇರುವಂಥದ್ದನ್ನ ನೋಡ್ತೀವಿ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಾಚಿಕೊಂಡಹಳ್ಳಿ ಗ್ರಾಮದ ಉಪ್ಪಾರ ಹನುಮಂತಪ್ಪರವರು ಸುಮಾರು 25ರಿಂದ 30 ವರ್ಷಗಳ ಕಾಲ ಅನೇಕ ರೀತಿಯಾಗಿರ್ತಕ್ಕಂಥ ಜಾನಪದ ಹಾಡುಗಳನ್ನು ಹಾಡಿದ್ದಾರೆ, ರಿವಾಯತು ಪದಗಳನ್ನು ಹಾಡಿದ್ದಾರೆ, ಸವಾಲು ಪದಗಳನ್ನು ಹಾಡಿದ್ದಾರೆ. ಇಂಥ ಒಂದು ಜನಪದ ಕೊಂಡಿ ಅಂತಿರ್ತಕ್ಕಂಥ ಈ ಉಪ್ಪಾರ ಹನುಮಂತಪ್ಪ ಇವರನ್ನು ಸರ್ಕಾರಗಳು ಒಂದು ಪರಿಗಣಿಸೋದ್ರ ಮೂಲಕವಾಗಿ ಇವರಿಗೆ ಜಿಲ್ಲಾ ಮತ್ತು ರಾಜ್ಯ ಪ್ರಶಸ್ತಿ ಬರುವಂತೆ ನೋಡಿಕೊಂಡಾಗ ಮಾತ್ರ ಇಂಥವರ ಬದುಕು ಅಷ್ಟು ಹಾಡಿದಕ್ಕೊಂದು ಸಾರ್ಥಕವಾಗ್ತತೆ ಅಂತ ಹೇಳ್ತಾ, ನಮ್ಮ ಉಪ್ಪಾರ ಹನುಮಂತಪ್ಪನವರ ಜೀವನ ಇನ್ನು ಮುಂದೆ ಉತ್ತರೋತ್ತರವಾಗಿ ಬೆಳೀಲಿ ಅಂತ ಹಾರೈಸ್ತಾ ನಾವು ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.